Hello friends, good morning. I hope all are good and well. Friends, ಇವತ್ತಿನ ವಿಷಯ ಏನಂದ್ರೆ, ಆ, ಇತ್ತೀಚೆಗೆ ಅಂದ್ರೆ ಡಿಸೆಂಬರ್ ಟ್ವೆಂಟಿ ಫೈವ್ ರಾತ್ರಿ ಎಂಟುವರೆಗೆ ಒಂದು ಸ್ಫೋಟ ನಡೀತದೆ ಮೈಸೂರು ಅರಮನೆಯಲ್ಲಿ ಜಯಮಾರ್ತಾಂಡ ಗೇಟ್ ಹತ್ರ. ಇದು ಯಾಕಾಯ್ತು, ಹೇಗಾಯ್ತು, ಮತ್ತೆ ಯಾರು ಮಾಡಿದ್ದಿದ್ದು, ಸಲೀಂ ಯಾರು, ಇದೆಲ್ಲ ಇದಕ್ಕೆಲ್ಲ ತುಂಬಾನೇ ಆ, ನಿಗೂಢವಾದ ರಹಸ್ಯಗಳಿವೆ. ಇದನ್ನ ನಾನು ಈ ವಿಡಿಯೋದಲ್ಲಿ ಫುಲ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಆವಾಗಲೇ ನಿಮಗೆ ಅರ್ಥ ಆಗುತ್ತೆ ಇದರ ಆ, ಆ, ಅವಘಡದ ಉದ್ದೇಶ ಏನು ಅಂತ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್. ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ಆ, ಈ ಘಟನೆಯ ವಿವರವಾಗಿ ಹೇಳ್ತಾ ಇದ್ದೀನಿ. ಆಕ್ಚುಲಿ ಇದು ಡಿಸೆಂಬರ್ ಟ್ವೆಂಟಿ ಫೈವ್ ಅಲ್ಲಿ ರಾತ್ರಿ ಎಂಟುವರೆಗೆ ಹೀಲಿಯಂ ಸಿಲಿಂಡರ್ ಸ್ಫೋಟದಿಂದ ಆ, ಇದು ಅವಘಡ ನಡೆಯುತ್ತದೆ. ಆಕ್ಚುಲಿ ಎಲ್ಲಿಂದ್ರೆ ಅರಮನೆ ಜಯಮಾರ್ತಾಂಡ ಗೇಟ್ ಹತ್ರ. ಆ, ಇದು ಯಾಕ ಯಾಕಾಯ್ತು ಯಾಕಾಯ್ತು ಅಂತ ಅಂದ್ರೆ, ಇಲ್ಲಿ baloon ಮಾರೋದಕ್ಕೆ ಆ, ಒಂದು ಒಂದು ಟೀಮ್ ಬರುತ್ತೆ ಉತ್ತರ ಪ್ರದೇಶದಿಂದ. ಬಂದು ಮೈಸೂರಲ್ಲಿ ಆ, ಶರೀಫ್ ಎಂಬ ಲಾಡ್ಜ್ ನಲ್ಲಿ ಅವರು ಆ, ವಾಸವಾಗಿರ್ತಾರೆ. ಡೈಲಿ baloon ಮಾರೋದಕ್ಕೆ ಈ ಅರಮನೆ ಸುತ್ತಮುತ್ತ ಎಲ್ಲರೂ ಬರ್ತಾ ಇರ್ತಾರೆ. ಆಕ್ಚುಲಿ ಈ ಸಲೀಂ ಕೂಡ, ಆ, ಅಂದ್ರೆ ನಾ- ಈಗ ಅವಘಡಕ್ಕೆ ಕಾರಣವಾದ ಸಲೀಂ ಕೂಡ ಅವತ್ತು ಆ, ಡಿಸೆಂಬರ್ ಇಪ್ಪತ್ತೈದು ಡೈಲಿ ಮೂರ್ ಮೂರ್ ಜನ ಬರ್ತಾ ಇರ್ತಾರೆ ಗುಂಪಲ್ಲಿ ಎಲ್ಲ ಎಲ್ಲರೂ. ಬಟ್ ಅವತ್ತು ನಮ್ಗೆ ಏ- ಯಾಕೆ ಅಂದ್ರೆ ಆ, ನಮ್ಗೆ ಡೌಟ್ ಬರೋದು ಸಲೀಂ ಮೇಲೆ ಅಂದ್ರೆ, ಅವತ್ತು ಅವನು ಒಬ್ನೇ ಬಂದಿರ್ತಾನೆ. ಆಕ್ಚುಲಿ ಏಟ್ ತರ್ಟಿಗೆ ಏಟ್ ತರ್ಟಿ ಏಟ್ ತರ್ಟಿಗೆ ಏಟ್ ಓ ಕ್ಲಾಕ್ ಬಂದಿರ್ತಾನೆ. ಏಟ್ ತರ್ಟಿಗೆ ಇದು ಅವಘಡ ಆಗುತ್ತೆ. ಏ- ಯಾಕೆಂದ್ರೆ ಅವನ ಮೇಲೆ ನಮ್ಗೆ ಡೌಟ್ ಆಗ್ತಾ ಇರೋದು, ಅವತ್ತು ಒಬ್ನೇ ಬಂದಿರ್ತಾನೆ. ಒಂದು ಹಾಫ್ ಅನ್ ಅವರ್ ಮುಂಚೆನೆ ಏಟ್ ತರ್ಟಿಗೆ ಅದು ಅವಘಡ ಆಗಿರುತ್ತೆ. ಏಟ್ ಏಟ್ ಓ ಕ್ಲಾಕ್ಗೆ ಅವನು ಅರಮನೆ ಒಳಗಡೆ ಎಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ಫೋಟೋಸ್ ತಗೊಂಡ್ ಬಂದಿರೋದೆಲ್ಲ ಮಾಹಿತಿ ಸಿಕ್ಕಿದೆ ಪೊಲೀಸ್ ಪೊಲೀಸರಿಗೆ. ಇದು ಏ- ಇದು ಉದ್ದೇಶಪೂರ್ವಕ ಮಾಡಿದಾನ ಉದ್ದೇಶಪೂರ್ವಕ ಮಾಡಿದಾನ ಇದು ಏನು ಅಂತ ತನಿಖೆ ಆಗ್ತಾ ಇದೆ ಆಕ್ಚುಲಿ. ಅದಾದ್ಮೇಲೆ ಹೋಗ್ಬಿಟ್ಟು ಅವನು ಆ, ಮತ್ತೆ ಬಂದು ಬರೋದ್ರೊಳಗೆ ಅವನು ಬಂದು ಹಾಫ್ ಅನ್ ಅವರ್ ಅಲ್ಲಿ ಅದು ಹೀಲಿಯಂ ಸಿಲಿಂಡರ್ baloon ಗೆ baloon ಗೆ ನಾವು ಆ, ಗಾಳಿ ತುಂಬ್ತಿರಲ್ಲ, ಅದು ಹೀಲಿಯಂ cylinder blast ಆಗಿ ಅವನು ಕೂಡ ಸ- ಸಲೀಮು ಕೂಡ ಸಾಯ್ತಾನೆ. ಆಮೇಲೆ ಅಕ್ಕಪಕ್ಕ ಆ, ನಾಲ್ಕು ಜನ ಇರ್ತಾರೆ. ಅಂದ್ರೆ ಪಬ್ಲಿಕ್ ಜನಗಳು ಆ, ಗಾಯ ಆ, ತುಂಬಾನೇ ಹೇಟ್ ಆಗುತ್ತೆ. ಅವ್ರನ್ನ ಇವಾಗ ಕೆ ಆರ್ ಹಾಸ್ಪಿಟಲ್ ಸೇರಿಸಿದ್ದಾರೆ. ಇದರ ಪ್ರಥಮ ಪ್ರಾಥಮಿಕವಾಗಿ ತನಿಖೆ ಪ್ರಕಾರ, ಪೊಲೀಸರ ತನಿಖೆ ಪ್ರಕಾರ ಅವನು ಸಲೀಮ್ ಅನ್ನೋನು ಉತ್ತರ ಪ್ರದೇಶದವನು. ಆ, ಇಲ್ಲಿ ಬಂದು baloon ಮಾಡೋದಕ್ಕೆ ಫ್ರೆಂಡ್ಸ್ ಜೊತೆ ಬಂದಿದ್ದ. ಆಕ್ಚುಲಿ ಇದು ಆ, ಮೇಲ್ನೋಟಕ್ಕೆ ಕಾಣ್ತಾ ಇದೆ ಏನಂದ್ರೆ, ಮೇ ಬಿ ಇದು ಪ್ರೀ ಪ್ಲಾನ್ಡ್ ಅಂತ ಅನ್ಸುತ್ತಾ ಇದೆ. ಅದರಿಂದ ಸಲೀಂ ಮೇಲೆ ಈಗ ಪೊಲೀಸ್ ಅಧಿಕಾರಿಗಳು ಎಫ್ I R ಕೂಡ ಬುಕ್ ಮಾಡಿದ್ದಾರೆ. ಆಕ್ಚುಲಿ ನನಗೆ ಗೊತ್ತಾಗ್ತಾ ಇಲ್ಲ. ಆಕ್ಚುಲಿ ಎಫ್ I R Salim ಅವನು ಸತ್ತಿದ್ದಾರೆ, ಆಕ್ಚುಲಿ ಮರಣ ಹೊಂದಿದ್ದಾನೆ. ಬಟ್ ಅವನ ಆದ್ಮೇಲೂ ಕೂಡ ಅವನ ಮೇಲೆ ಎಫ್ I R ಮಾಡೋದು ಏನು ಯೂಸ್ ಅಂತ ನನಗದು ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ದಯವಿಟ್ಟು ಹೇಳಿ ಫ್ರೆಂಡ್ಸ್, ಕಮೆಂಟ್ ಮುಖಾಂತರ ಹೇಳಿ. ಸತ್ತಾದ್ಮೇಲೆ ಆ ವ್ಯಕ್ತಿಯ ಮೇಲೆ ಎಫ್ I R ಮಾಡೋದು ಮತ್ತೆ ಅವ್ರಿಗೆ ಯಾವ ತರ ಶಿಕ್ಷೆ ಕೊಡ್ತಾರೆ ಅದನ್ನ ನಮಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಇವಾಗ ಸಾವಿನ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಆಕ್ಚುಲಿ ಒಬ್ಬ ಸ್ಪಾಟ್ ಡೆತ್ ಅಂತ ಹೇಳಿದ್ರು. ಇನ್ನು ರಿಮೈನಿಂಗ್ ಫೋರ್ ಮೆಂಬರ್ಸ್ಗೆ ಮೇಜರ್ ಇನ್ಸಿಡೆಂಟ್ ಆಗಿದೆ, ಮೇಜರ್ ಗಾಯಗಳಾಗಿದೆ ಅಂತ ಹೇಳಿದ್ರು. ಇವಾಗ ಕೇರ್ ಹಾಸ್ಪಿಟಲ್ ಎಲ್ಲರೂ ಇದ್ದಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ ಇವಾಗ ಸತ್ತ ವ್ಯಕ್ತಿಗಳ ಏರಿಕೆ ಕೂಡ ಜಾಸ್ತಿ ಆಗ್ತಾ ಇದೆ. ಈಗ ಮೂರಕ್ಕೆ ಏರಿದೆ ಅಂತ ಮಾಹಿತಿ ಸಿಕ್ಕಿದೆ. ಪೊಲೀಸರುಗಳು ಶೀಘ್ರ ಪೊಲೀಸರು ತುಂಬಾನೇ ಇದ್ ತನಿಖೆ ಮಾಡ್ತಾ ಇದ್ದಾರೆ. ಆಕ್ಚುಲಿ ಇದಕ್ಕೆ ಕಾರಣ ಯಾರು, ಹೇಗಾಯ್ತು ಅಂತ ಅದರಿಂದ ಮಾಡ್ತಾನೆ ಇದ್ದಾರೆ. ಆಕ್ಚುಲಿ ಇದು ನಮ್ಮ ಮೈಸೂರು ನಗರದಲ್ಲಿ, ಸಾಂಸ್ಕೃತಿಕ ನಗರದಲ್ಲಿ ಇದು ಆಗಬಾರ್ದಾಗಿತ್ತು, ಬಟ್ ಆಗಿದೆ. ದಯವಿಟ್ಟು ಪಬ್ಲಿಕ್ ಅಲ್ಲಿ ನೀವು ಜನಗಳು ಓಡಾಡ್ಬೇಕಾದ್ರೆ ನೋಡ್ಕೊಂಡು ಓಡಾಡಿ ಫ್ರೆಂಡ್ಸ್. ಆಕ್ಚುಲಿ ಯಾವುದೇ ತರಹದ ಅಂದ್ರೆ ಈ ತರ ನಡೆಯುವಂತ ಘಟನೆಗಳಲ್ಲಿ ದಯವಿಟ್ಟು ನೀವು ಹೋಗಬೇಡಿ. ತುಂಬಾ ಹುಷಾರಾಗಿರಿ. ನಿಮ್ಮ ಮಕ್ಕಳು ಮತ್ತೆ ನಿಮ್ಮ ನೀವು ತುಂಬಾ ಹುಷಾರಾಗಿ ಓಡಾಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಬಟ್ ಏನಾದ್ರೂ ಆಗ್ಲಿ, ಇದಕ್ಕೆ ಏನ್ ಕಾರಣ, ಆಕ್ಚುಲಿ ಉದ್ದೇಶಪೂರ್ವಕ ಆಗಿದೆಯೋ ಇಲ್ಲ ಆಕ್ಸಿಡೆಂಟಲ್ ಆಗಿದೆಯೋ ಅದನ್ನ ಪೊಲೀಸರು ತನಿಖೆ ಮಾಡಿ ನಮಗೆ ಮಾಹಿತಿ ಕೊಡ್ತಾರೆ. ಬಟ್ ಏನಾದ್ರೂ ಆಗ್ಲಿ, ನಮ್ಮ ಮೈಸೂರಿನಲ್ಲಿ ಈ ತರ ಆಗಿದ್ದು ತುಂಬಾನೇ ತಪ್ಪು, ತುಂಬಾನೇ ದುರದೃಷ್ಟವಶ. ಅದರಿಂದ ನಾವು ಬೇಜಾರಾಗಿದ್ದೀವಿ. ಬಟ್ ಇದಕ್ಕೆ ಎಲ್ಲ ಮಾಹಿತಿ ಸಿಗುತ್ತೆ ಶೀಘ್ರದಲ್ಲೇ. ದಯವಿಟ್ಟು ನನ್ನ ವಿಡಿಯೋನ ಕೊನೆಯವರೆಗೆ ನೋಡಿದಕ್ಕೆ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಒಳ್ಳೆ ಮಾಹಿತಿ ಜೊತೆ. ಓಕೆ ಫ್ರೆಂಡ್ಸ್, ಸಿಗೋಣ, ಬಾಯ್.